ಇವ ಮನೆ ಎಲ್ಲ ಸ್ವಚ್ಛ ಮಾಡ್ಬೇಕು ನೋಡುವ, ನೋಡಕ್ ಬರೇ ಬರ್ತೀನಿ ಅಂತ ಹೇಳ್ಯಾರ. ಮತ್ತಿನ್ನು ಶುಕ್ರವಾರ ಆತಿನ 2 ದಿನದಾಗ ಬರ್ತಾರ. ಎಲ್ಲ ಒಂದಿಟ ಚಂದಾಗಿ ಒಗತ್ತಾಗಿಟ್ರೆ ಚಲೋ ಆಕೈತಿ. ಬಂದು ನೋಡಿದಾಗ ಚಂದ ಕಾಣ್ಬೇಕಲ್ಲ. ಮತ್ತು ಎಲ್ಲಿ ಹೋದಮ್ಮ ಗುಂಡೆ? ಈಕೆ ಹತ್ತಿದ್ರು ಒಂದು ಜರ ಜರ ಇದ್ದ ಕಡೆ ಇರಂಗಿಲ್ಲ. ಆ ಹೆಂಗ ಮೊಮ್ಮಗನ ಇವರು ಇಲ್ಲ ನೋಡು. ರೀ ಹೌದ್ರಿ, ಅದ್ರನ ಇಲ್ಲಿ?
ಏನ ಏನು?
ಅಲ್ರಿ, ಎಲ್ಲಿ ಅತ್ತಿನೂ ಕಾಣಲಾಗ್ಯಾಳ ಮುಂಜಾಲಿಂದ, ಮತ್ತತ್ರ ಗುಂಡೆನೂ ಕಾಣಲಾಗ್ಯಾನ, ಎಲ್ಲಿ ಹೋಗ್ಯಾರ ಅನ್ಬೇಕ?
ಅಯ್ಯ ಅವ್ವ ಎಲ್ಲಿಗ ಹೋಗಿ ಬರ್ತೀನಿ ಅಂತ ಹೋಗಾಳ. ಆ ಬಾಜು ಮನಿ ಪೋರಿಲ್ಲ ಅನ್ನೋದು, ಆಕೆ ಜೊತೆ ಹೋಗಾಳ ನೋಡಿ, ಎಲ್ಲ ಹೋಗಾಳ. ಇನ್ನು ಗುಂಡ್ಯ ನನಗೆ ಗೊತ್ತಿಲ್ಲ ಬಿಡು. ಏ ನಿನಗೆ ಗೊತ್ತಿರ್ಬೇಕು ಗುಂಡ್ಯಂದು, ನನಗೇನು ಹೇಳಿಲ್ಲಮ್ಮ ಎಲ್ಲಿ ಹೋಗ್ತೀನಿ ಅಂತೇಳಿ.
ಅಲ್ಲ, ನನಗತ್ರ ಏನು ಒಂದ್ ಸುದ್ದಿ ಹೇಳಿಲ್ಲಮ್ಮ, ಎಲ್ಲಿ ಹೋಗ್ಯಾನ ಅನ್ಬೇಕ? ಒಟ್ಟು ಮುಂಜಾನೆ ಎದ್ದಾಗ ಹಿಡಿದು ಕಾಣಲಾಗ್ಯಾನ. ನಾ ಏಳಕ್ಕಿಂತ ಮೊದ್ಲ ಎದ್ದನ, ಕಾಣಲಾಗ್ಯಾನ. ಅದಕ್ಕೆ ನಿಮ್ಮ ಅವ್ವಗಾರ ಕೇಳ್ಬೇಕಂದ್ರೆ ನಿಮ್ಮ ಅವನು ಕಾಣಲಾಗ್ಯಾಳ ನೋಡಿ.
ಏ, ಇಲ್ಲೇ ಎಲ್ಲಾರು ಹೋಗಿರ್ಬೇಕು ತಗೋ, ಬರ್ತೇನೆ ತಗೋ.
ಏನ್ ಬರ್ತದೆ ಏನೋ ಪಾರ. ಅಲ್ಲ, ಒಂದಿಟ್ಟು ಫೋನ್ ಹಚ್ಚಿ ಕೇಳ್ರ ಎಲ್ಲಿ ಹೋಗ್ಯಾನ ಅಂತ ಹೇಳ್ಕಿಸಿದ್ರ.
ಏ ಹಚ್ತೀನಿ ತಗೋ, ಹಚ್ಚಿ ಕೇಳ್ತೀನಿ ತಗೋ.
ಆತೋರಿ, ನಿಮಗೆ ಹೇಳಿದ್ರಾಗ ನಾನು ಹಚ್ಚಿದ್ರೇನ ಪಾಡೈತಿ, ನಾ ಎಲ್ಲ ಹಚ್ಕೋತೀನಿ ತಗೋರಿ.
ಮತ್ತೆ ನನಗೆ ಕೇಳ್ತೆ ನಮ್ಮ ಅಳ್ಳ ಇದು?
ಅಯ್ಯ, ಇಲ್ಲೇ ಇದ್ರಲ್ಲಿ ಇಬ್ರು ಗಿರ್ಜಿ. ಅಲ್ಲ, ಇದ್ರಾಗ ಹೊಸ ಅಂಗಡಿ ಹಾಕ್ಯಾರಲ್ಲ, ಬಟ್ಟೆ ಅಂಗಡಿ, ಎಂತ ಚಂದವ ಸೀರೆ ಪೀರಿ ಎಲ್ಲ ಭಾರಿ ಮಸ್ತ್ ಮಸ್ತ್ ಅವ ನೋಡಗದಿ. ಅಲ್ಲ, ನಾನು ಇನ್ನಾಗ ಬಾಜು ಮನೆಗೆ ಸರಳ ಕರ್ಕೊಂಡು ಹೋಗಿಲ್ಲ, ಹೋಗಿದ್ದೆ, ಭಾರಿ ಅವ ನೋಡು. ಏ ಅವ್ವ ನನ್ನ ಕತಿಯ. ಅಲ್ಲ ಅತ್ತಿ, ಮುಂಜಾನೆ ಅದು ಸೀರೆ ಅಂಗಡಿಗೆ ಹೋಗಿದ್ದಲ್ಲ, ನಿನಗೇನ್ ಮಾಡಕ್ ಕೆಲಸ ಇಲ್ಲನ? ಏನ ಬಿಡಾಡಿ ಹಳ ಬಿಡಾಡಿ. ಅಲ್ಲ, ಮುಂಜಾನೆ ಅತ್ತಿಯಲ್ಲ, ಬಾರ ಆಗ್ಯದ ಟೈಮ್ ಬಾರ. ಮುಂಜಾನೆ ಅತ್ತಿಯಲ್ಲ ನೀನ. ಅತ್ತಿ, ಮುಂಜಾನೆದ್ದು ಕೆಲಸ ಏನಿಲ್ಲ ಮಾಡಕ ಮನ್ಯಾಗ. ಅಲ್ಲ, ನಾಡದ ಗುಂಡ್ಯಾಗ ನೋಡಕ ಬರ್ತಾರಂತ ಹೇಳಿ ನೀ ಮನಿ ಒಂದಿಟ್ಟು ಸ್ವಚ್ಛ ಮಾಡ್ಕೋದೈತಿ ಮಾಡೋದೈತಿ, ಒಂದಿಟ್ಟು ಆಸರಾಗಬೇಕಂತ ಬಿಟ್ಟು ಕಿಶಂದ್ರ ಆಕಿ ಜೋಡಿ ಅಂಗಡಿ ಹೋಗಿರಲ್ಲ. ಅಲ್ಲ, ಆಕಿ ಗೊತ್ತು ಏನ್ ಮಾಡಕ್ ಕೆಲಸ ಇಲ್ಲ ಬಗ್ಸಿಲ್ಲ, ಮುಂಜಾನೆ ತಿರುಗ್ತಾಳ, ಆಕಿ ಜೊತೆ ನೀವು ತಿರುಗ್ತೀರನ? ಆಯೇ ಸುಬ್ಬಿ ಸುಬ್ಬಿ ಹಳೆ ಸುಬ್ಬಿ ಬಂದಾಳಿ ಇಲ್ಲಿ ನನಗ ಹೇಳಕ. ಅಲ್ಲ, ಮನಿ ಸ್ವಚ್ಛ ಮಾಡೋದ್ ನೀ ನನಗೆ ಹೇಳಕ್ ಬಂದಿಯನ? ಇದ ಮನಿ ಸ್ವಚ್ಛ ಮಾಡತ್ತಂದ್ರ ಕಾಲ್ ಮುರ್ಕೊಂಡ್ ಕಿಶನ್ ನಾಟಕ ಮಾಡಿದ್ದಿಲ್ಲ ಒಂದ್ಸರಿ ನೀನು? ಬಂದಾಳಿ ನನಗ ಹೇಳಕ. ನೋಡ ಇರಪ್ಪ ನೋಡು, ನಿನ್ ಹೆಂಡತಿ ಹೆಂಗ್ ಮಾತಾಡ್ತಾಳ ನೋಡು ನನಗ. ಅಲ್ಲ, ಈ ವಯಸ್ಸಿನಾಗ ನಾ ಈಕಿನ ಜೋಡಿ ಸೇರ್ ಕಿಶಿಂದ್ರ ಮನಿ ಸ್ವಚ್ಛ ಮಾಡ್ಬೇಕತ್ ನೋಡಿಕಿಗೆ.
ಏ ಗಿರ್ಜಿ, ಅಲ್ಲ ಅವಾಗ ಆಕೈತನ ಅದೆಲ್ಲ ಕೆಲಸ ಮಾಡಕ್ಕೆ? ನೀ ಮಾಡ್ಕೋ, ಇಲ್ಲ ಯಾರಿಗಾನ ಒಂದಿಬ್ರಿಗೆ ಆಳ್ ಮಕ್ಳಿಗೆ ತಗೋ, ತೊಗೊಂಡು ಕಿಶಿಂದ್ರ ಮಾಡ್ಕೋ.
ಹಾ ಹೌದೌದು ತಗೋರಿ. ನಿಮ್ಮ ಅವ್ಗಾದ್ರ ವಯಸ್ಸಿಗೆ ನನಗಾದ್ರ ಆಗಿಲ್ಲ ನೋಡು. ಅಲ್ಲ, ಮನೆ ಕೆಲಸ ಮಾಡೋದಂದ್ರ ಒಟ್ಟು ಇವ್ರಿಗೆ ತ್ರಾಸ ಆಕೈತಿ. ಅದ ಹೊರಗೆ ತಿರ್ಗಂದ್ರೆ ಏನ್ ತ್ರಾಸ ಆಗಂಗಿಲ್ಲ. ಏ ಬಿಡಾಡಿ ಹಳೆ ಬಿಡಾಡಿ. ಅಲ್ಲ, ನಾ ಹೊರಗೆ ತಿರುಗೋದು ಬಿಡೋದು ತಗೊಂಡು ನೀ ಏನ್ ಮಾಡಾಕಿದ್ದಿ? ಹಾ, ನಂದೇನೈತಿ ಇವಾಗ? ಎಲ್ಲ ಆಗ್ಯದ ಹೋಗ್ಯದ ನಂದು. ಅಲ್ಲ, ನನ್ನ ಮಾತು ಏನಾರ ಕೇಳಕಿದ್ದೇನ ನೀನು? ಮೊನ್ನೆ ಹೆಣ್ಣು ನೋಡಕ್ ಹೋದಿ, ಒಂದು ಮಾತರ ನನಗೆ ಯಾಕ್ರಿ ಅತ್ತಿ ಬರ್ತೀರೇನೋ ಅಂತ ಒಂದು ಮಾತು ಕೇಳ್ದೇನ ನೀನು? ಹೋದಿಲ್ಲ ನಿನ್ನಟಕ್ ನೀನು. ಮತ್ತೆ ಇವಾಗ ಬಂದಾಳ ಇವಾಗ ಮನೆ ಸ್ವಚ್ಛ ಮಾಡಕ. ಅಲ್ಲ, ಮನಿಯರ ಸ್ವಚ್ಛ ಮಾಡ್ಕೋ, ನೀಯರ ಸ್ವಚ್ಛ ಆಗು, ಹಂಗಾರ ಇರು, ಏನಾರ ಮಾಡ್ಕೋ, ನನ್ನೇನು ಕೇಳಬೇಡ ನೋಡ. ನನಗೇನು ಮಾಡ್ಬೇಕನ್ನಸೈತಿ ಮಾಡ್ತೀನಿ, ವಾಲ್ ಅನ್ಸಿದ್ರೆ ಬಿಡ್ತೀನಿ ಅಟ್ಟ. ಯಾಕಪ್ಪ ಇರಪ್ಪ.
ಯವ್ವ, ನೀ ಯಾಕೆ ಟೆನ್ಷನ್ ತೊಗೊಳಕತ್ತಿ ಬಿಡು, ಆಕೆ ಹಂಗ ಒದರ್ತಾಳ. ನಡಿ ಹೊರಗೆ ಹೋಗೋಣ ನಡಿ ನಾವು.
ಹಾಂ, ಹೋರಿ ಹೋರಿ ಹೊರಗೆ ಹೋರಿ ಮೊದಲು. ಬಂದಾರ ಇಲ್ಲಿ. ನೀವು ಒಬ್ಬ ಎತ್ತಾಗ ಹೋದ್ನ ಏನೋ ನೋಡು. ಅಲ್ಲ, ಮುಂಜಾನೆ ಅದು ಹೋಗ್ಯಾಮ ಹೋದಮ, ಇನ್ನತನಾದ್ರೂ ಮನೆಗೆ ಹತ್ತಿಲ್ಲ. ಎಲ್ಲಿ ಹೋಗ್ಯಾನ ಏನಿಲ್ಲ ಮಗ ಅಂತ ಹೇಳಿ ಚಿಂತಿಲ್ಲ ಏನಿಲ್ಲ ನೋಡು. ಅವ್ನು ಕರ್ಕೊಂಡು ಹೊರಗೆ ಹೋಗ್ತಾನಂತೀಗ. ಅಲ್ಲ, ಚಿಂತೆ ಮಾಡಕ ಏನು ಸಣ್ಣ ಪಾರನ? ಇಲ್ಲೇ ಎಲ್ಲಾರು ಹೋಗಿರ್ತಂತ ತಗೋ, ಬರ್ತಾನ. ಅದಕ್ಕೆ ಇವನಿಗೆ ಬೇಕತ್ತೀನಿ ಅಂತ ಬರೀ. ಅತಿ ನಿಮ್ಗೆ ಏನು ಗೊತ್ತಾಕೈತ್ರಿ? ವಯಸ್ಸಿಗೆ ಒಂದು ಹುಡುಗ ಐತಿ. ಮೊದ್ಲ ಈ ಊರಾಗ ಮಂದಿ ಚಲೋ ಇಲ್ರಿ. ಮೊದ್ಲ ನನ್ನ ಕಂಡ್ರ ಎಲ್ಲರಿಗೂ ಉರಿ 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 ಐತಿ. ಮತ್ತೆ ನನ್ನ ಮಗ ಯಾರನ್ನ ಏನಾರು ಮಾಡ್ಸಿದ್ರೆ ಏನು ಮಾಡ್ಲಿ ನಾನು?
ಅಮ್ಮ ಅಮ್ಮ, ಏನ್ ಮಾಡ್ತಾ ಇದ್ದೀರಾ? ಬಂದನವ ನೀ ಒಬ್ಬಾಕಿ. ಅಲ್ಲ, ನೀ ಒಬ್ಬಾಕಿ ಕಡಿಮೆ ಇದ್ದಿದ್ ನೋಡು. ಅಲ್ಲ, ನಮ್ದ ಇಲ್ಲಿ ನಮಗ ಮನಾರ ಐತಿ, ಹಾ ಸುಚ್ಕೊಳ್ಳೋಟಾಗೈತಿ. ಮತ್ತೆ ತಾವ ಐಕೋಬೇಕು ಬಂದಳು ಅಮ್ಮ ಗುಮ್ಮ ಅನ್ಕೋತ. ಬೇಸ್ ಸುತ್ತಿಗಳು ಹುಡುಕಿ.
ಅಯ್ಯೋ ಅಕ್ಕ, ನೀವ್ ಯಾಕೆ ಹೀಗೆ ಮಾತಾಡೋದು? ಅಲ್ಲ, ನಾನು ಯಾವಾಗ ನಿಮ್ಮ ಮನೆಗೆ ಬಂದ್ರು ನೀವು ಇದೇ ತರ ಮಾತಾಡ್ತೀರಾ. ನಾನೇನು ನಿಮ್ಮನ್ನ ಮಾತಾಡ್ಸಕ್ ಬಂದಿಲ್ಲ ಬಿಡಿ, ನಾನು ಅಮ್ಮನ್ ಮಾತಾಡ್ಸಕ್ ಬಂದಿರೋದು.
ಅಲ್ಲ ಸುಬ್ಬಿ, ಅಲ್ಲ ಇಷ್ಟು ದಿನ ಅಕ್ಕ ಅಕ್ಕ ಅನ್ಕೊಂಡು ಈಗ ಏನಾದಂದ್ರ ಅಮ್ಮನ್ ಮಾತಾಡ್ಸಕ್ ಬಂದಾಳ ನೋಡಿಕಿ. ಅಲ್ಲ, ನೀ ಅಮ್ಮನ್ ಮಾತಾಡ್ಸಂಗಿತ್ತಂದ್ರ ಹೊರಗೆ ನಿಂತು ಮಾತಾಡ್ಸ್ನಿ, ನನ್ನ ಮನ್ಯಾಗ ಬರ್ಬೇಡ ನೀನು.
ಏ ಗಿರ್ಜಿ, ಮನೆಗೆ ಬಂದವ್ರ ಜೋಡಿ ಹೆಂಗೆ ಮಾತಾಡ್ಬೇಕಂತ ಗೊತ್ತಿಲ್ಲನ?
ಯಪ್ಪ ಬಿಡು, ಅತ್ತೆಲ್ಲ ನೀನ್ ಹೆಂಡತಿ ಗೊತ್ತಿತ್ತಂದ್ರ ನಿನ್ ಹೆಂಡತಿ ಯಾಕೆ ಹಿಂಗಿರ್ತಿದಳು? ಅಲ್ರಿ, ನಾ ಏನ್ ಆಕೆಗೆ ಇದು ಮಾಡೀನಿ? ಅಲ್ಲ ಹೇಳತ್ತೀನಿ. ಮುಂಜಾನೆ ಮುಂಜಾನೆ ಎದ್ದು ಬಂದಿಯಲ್ವಾ, ಯಾಕೆ ಬಂದಿದ್ದು ಕೇಳಕತ್ತೀನ. ನಿನಗೆ ಎಟ್ಟು ಬರಿ ಹೇಳಿ, ಮುಂಜಾನೆ ಅಲ್ಲಿದು ಮಧ್ಯಾಹ್ನ ಆಗೈತಿ, ಮಧ್ಯಾಹ್ನ ಮುಂಜಾನೆ ಆತು ಮುಂಜಾನೆ. ಮುಂಜಾನೆ ಯಾವುದು ಮಧ್ಯಾಹ್ನ ಯಾವುದು ಗೊತ್ತಿಲ್ಲ. ಹೆಂಗ್ಸಿಗೆ ಕಾರ್ಬಾರ್ ಮಠ ಮತ್ತೆ ಕಾರ್ಬಾರ್ಗೆತ್ತಿ. ನಡಿ. ಯಾಕೆ ಬಾ, ಯಾಕೆ ಸರಳ?
ಏನಿಲ್ಲ ಅಮ್ಮ, ನಾನು ಇಡ್ಲಿ ಮಾಡಿದ್ನಲ್ಲ ಬೆಳಿಗ್ಗೆ, ಅದಕ್ಕೆ ನಿಮಗೂ ತಿನ್ನೋಕೆ ಕರೆಯೋಣ ಅಂತ ಬಂದೆ. ಆಗ್ಲೇ ಬನ್ನಿ ಅಂದೆ, ನೀವು ಹಾಗೆ ಬಂದ್ಬಿಟ್ರಿ. ಸೊ ಅದಕ್ಕೆ ಬನ್ನಿ ಅಮ್ಮ, ಇಡ್ಲಿ ತಿಂದು ಬರೋರಂತೆ.
ಏಯವ್ವ, ಹಾ ಅಲ್ಲ ಇಡ್ಲಿ ಮಾಡ್ಯಾಳತ್ತ, ಇಡ್ಲಿ ತಿಲ್ಲ ಕರಿಲಕ್ ಬಂದಾಳ ನೋಡಿಕಿ. ಅಲ್ಲ, ಆಕಿ ಒಬ್ಬಾಕಿಗೆ ಕರೆದ್ರ ಆತನ, ಮತ್ತೆ ನಮಗೇನ್ ಕರೆಯಂಗಿಲ್ಲನ?
ಅದೇ ಕರೆಯೋಣ ಅಂತ ಬಂದಿದ್ದೆ ಅಕ್ಕ ನಾನು. ನೀವು ನೋಡಿದ್ರೆ ಹೆಂಗ್ ಮಾತಾಡ್ತೀರಲ್ಲ. ಅಲ್ಲ, ನಾನು ಯಾವಾಗ ನಿಮ್ಮ ಮನೆಗೆ ಬಂದ್ರು ನೀವು ಯಾವಾಗ ನೋಡಿದ್ರು ಸಿಟ್ಟಲ್ಲೇ ಇರ್ತೀರಾ, ಹರ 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 ಅಂತ ಅಂತ ಅಂತಿರ್ತೀರಾ. ಅದೇನೋ ಹೇಳ್ತೀರಲ್ಲ ನಿಮ್ಮ ಭಾಷೆನಲ್ಲಿ, ಉರು ಉರು ಅರು ಉರು ಅಂತ ಹೇಳಿ ಹಂಗೆ ಇರ್ತೀರಾ ನೀವು. ನಾನೇನ್ ಮಾಡ್ಲಿ, ಅದಕ್ಕೆ ಅಮ್ಮಗಷ್ಟೇ ಕರೀತಾ ಇರೋದು ನಾನು.
ಯವ್ವ ಆತು ಬಿಡವ, ಆ ಹೋಗಟ್ಟ ಕರ್ಕೊಂಡು ಹೋಗು, ನನಗೇನು ಬೇಕಾಗಿಲ್ಲ. ನಾಡ್ದ ನನ್ನ ಮಗಗ ಹೆಣ್ಣು ನೋಡಕ್ ಬರ್ತಾರ, ಮನೆ ಸ್ವಚ್ಛ ಮಾಡೋದೈತೆ ನನಗೆ. ನಾ ಎಲ್ಲಿ ನಿನ್ನ ಮನೆಗೆ ಬಂದು ಇಡ್ಲಿ ತಿನ್ಕೋತ್ ಕುಂದ್ರಲಿ. ಅಲ್ಲ, ಜರರ ನಾಚಿಕೈತನ ನಿನಗೆ? ಆಕೆ ನೀನು ಕರ್ದಾಳನ ಇಡ್ಲಿ ತಿನ್ನಕ್ ಬಾಯವ್ವ ಅಂತ ಹೇಳ್ಕಿಸಿಂದ್ರ? ಏ ನಿನ್ನ ಮಾನಿಗೆಟ್ ಹೆಂಗ್ಸ ಅತ್ತೆ, ಭಾಳ ಮಾತಾಡ್ಬೇಡ್ರ ಮತ್ತೆ ಹೇಳ್ತೀನಿ ನಾನು ನಿಮಗೆ.
ಮಮ್ಮಿ ಮಮ್ಮಿ.
ಅಯ್ಯ, ಗುಂಡ ಪದ್ರಕತ್ತನಲ್ಲ ಯಾಕ? ಗುಂಡ ಬಂದ ಎಲ್ಲಿದ?
ನಿನ್ನ ಮಗಂದ ಐತ್ ನೋಡು, ಹೋಗು.
ಯಾಕ ಗುಂಡು ಬಾ ಒಳಗ, ಹೊರಗೆ ನಿಂತು ಉದ್ರಕತ್ತಿ?
ಮಮ್ಮಿ ನೀನೇ ಬಾಯ್ಲಿ.
ಏನತ ಇವ ಇವನಿಗೆ ಯಾಕೆ ಹಿಂಗೆ ಉದ್ರಕತ್ತನಲ್ಲ? ನಡಿ ನೋಡು ನಡಿ. ಅಯ್ಯವ್ವ, ಯಾಕ ಗುಂಡ ಇಲ್ಲೇ ನಿಂತು ಉದ್ರಕತ್ತಿಲ್ಲ? ಅಲ್ಲ, ಒಳಗೆ ಬರೋದು ಬಿಟ್ಟು ಕಿಶಂದ್ರ. ಅಲ್ಲ, ಮುಂಜಾನೆ ಎದ್ದಾಗ ಹೋಗಿ ಅತ್ತ ಒಂದು ಇವಾಗ ಬರಕತ್ತಿ ಮನೆಗೆ. ಅಲ್ಲ, ಎಲ್ಲಿಗೆ ಹೋಗಿದ್ದಿ? ಈಕಿ ಯಾವಾಗ ಈಕಿ? ಹಾ?
ಮಮ್ಮಿ, ಈಕೆ ನನ್ನ ಹೆಂಡ್ತಾಳ.
ಅಯ್ಯವ್ವ, ಎಂತ ಎಂತ ಹೇಳ್ತಲ್ಲಿ?
ಮಮ್ಮಿ, ನಿನಗೆ ತಿಳಿತದೋ ಇಲ್ಲ? ಅಲ್ಲ, ನನ್ನ ಹೆಂಡ್ತಿ ಅಂತ ಹೇಳತ್ತೀನಿ ನಾನು. ಎಂತ ಹೆಂಡ್ತಿ ಅಂದ್ರೆ ಏನು ಹೇಳಬೇಕು?
ಏಯವ್ವ, ನನ್ನ ಹಣೆ ಬರ. ಅಲ್ಲ, ನಿನ್ನ ಹೆಣ ಎತ್ತಲಿ ಮನಿನ ಮುಚ್ಚಿಬಿಟ್ಟಲ್ಲ ನಂದು. ಹಾ, ಹೇಳ್ತತಿ ಹೇಳ್ತಿ. ಏಯವ್ವ, ನಾ ಏನ್ ಮಾಡ್ಲೆ ತಾಯಿ? ಏ ರೀ, ಇವ ಏನ್ ಹೇಳತ್ತನ್ರಿ ಇವ?
ಗುಂಡು, ಏನು ಹೇಳಕತ್ತಿಯಪ್ಪ? ಅಲ್ಲ, ಕರೆಕ್ಟಾಗಿ ಹೇಳಿ ನೀನು. ಅಲ್ಲ, ಯಾರನ್ನೋ ಕರ್ಕೊಂಬಂದು ಹೆಂಡ್ತಿ ಅಂತಂದ್ರೆ ಹೆಂಗದು?
ಅಲ್ಲ ಗುಂಡೆ, ನಿಮ್ಮ ಅವ್ವ ಇದಕ್ಕೆ ನಿನ್ನ ಮ್ಯಾಲ ಜೀವನ ಇಟ್ಕೊಂಡಾಳ, ನೀ ನೋಡಿದ್ರೆ ಯಾವಕಿನ ಕರ್ಕೊಂಬಂದ್ ಹೆಂಡ್ತಿ ಅನ್ನಕತ್ತಿಯಲ್ಲ, ಏನಿದು?
ಆಯಿ, ನಾನು ಮೊದಲೇ ಮದುವೆ ಆಗೀನಿ, ಅದನ್ನೇ ಹೇಳ್ಬೇಕಂತ ಹೇಳಿ ನಾವು ಊರಿಗೆ ಬಂದಿದ್ದು. ಆದರೆ ನೀವು ಯಾರು ನನಗೆ ಟೈಮೇ ಕೊಡಲಿಲ್ಲ. ಇಲ್ಲಿ ನೋಡಿದ್ರೆ ನೀನು ನೋಡಿದ್ರೆ ಅತ್ತಿ ಮಗಳಿಗೆ ಮದುವೆ ಆಗತ್ತೆ ಹೇಳ್ತಿದ್ದಿ, ಮಮ್ಮಿ ನೋಡಿದ್ರೆ ಇನ್ಯಾರಿಗೋ ಮನೆ ಕರ್ಕೊಂಡು ಹೋಗಿ ಕಿನ್ನ ಮದುವೆ ಆಗಂತ ಹೇಳ್ತಾಳೆ. ಅದಕ್ಕೆ ನಾನೇ ಹೋಗಿ ನನ್ನ ಹೆಂಡತಿನ ಕರ್ಕೊಂಬಂದೆ.
ಹೌದಾ ಮಗನ, ಬರಬ್ಬರಿ ಇದೆ ನೋಡು, ಅಗದಿ ಬರಬ್ಬರಿ ಇದೆ ನೋಡಿ ನಿಮ್ಮ ಅವ್ವಗ ನೀನು. ಅಲ್ಲ, ಹಾ, ಮದುವೆ ಆಗಿ ಬಂದಿ ಮದುವೆ? ಯವ್ವ ಗಿರ್ಜವ್ವ, ನಿನ್ನ ಮಗ ಮದುವೆ ಬಂದನಂತ. ಯವ್ವ, ಮದುವೆ ನೋಡ್ ಬಾ ಬಾ. ಅಲ್ಲ, ಹಾ, ನಮ್ಮ ಈರವನ್ ಮಗಳಿಗೆ ಮಾಡೋಣ ಅಂತಂದ್ರ ನಾಟಕ ಮಾಡ್ದಲ್ಲ. ಅಂತಕಿನ ಮದುವೆ ಮಾಡ್ತೀನ, ಇಂತಕಿನ ಸೊಸೆ ತರ್ತೀನಿ ಅಂತ ಹೇಳ್ಕಿಸಿಂದ್ರ ಕರ್ಕೊಂಬಂದ ನೋಡಿ ಯವ್ವ. ಯಾವಕಿನ ಜುಟ್ಟಿಲ್ ಮಾರಕಿನ ಬಾ ನೋಡ್ ಬಾ. ಗುಂಡ್ಯಾ, ಕರೆ ಹೇಳಯಪ್ಪ. ಅಲ್ಲ, ಮದುವೆ ಬಂದಿನ ಅಂತ ಹೇಳ್ತೀಯಲ್ಲ, ಒಂದಿಟ್ಟರ ಕಬರ್ ಐತನ? ನಾಚಿಕ್ ಮಾನ ಮರದೈತನ ನಿನಗ? ಅಲ್ಲ, ಅಪ್ಪ ಅವ್ವ ಸತ್ತೀವಿ, ಬದುಕಿವಿ ನಾವು. ನಮಗೊಂದು ಮಾತು ಹೇಳ್ಬೇಕತ್ತಿಲ್ಲ, ಕೇಳ್ಬೇಕತ್ತಿಲ್ಲ. ಅದು ಹೆಂಗ ಮದುವೆ ಆದ ನೀನು?
ಮಮ್ಮಿ, ನಾನು ಕಾಲೇಜ್ನಾಗ ಇದ್ದಾಗ ಈಕಿನ ಪ್ರೀತಿ ಮಾಡಿದ್ದ. ಆಮೇಲೆ ನನ್ನ ಜಾಬ್ ಸಿಕ್ಕ ಮೇಲೆ ನಾವು ಮದುವೆ ಆಗಿದ್ವಿ. ಅದೇ ಹೇಳಬೇಕು ಅಂತ ಅನ್ಕೊಂಡ್ವಿ, ಆದ್ರೆ ನೀವು ಕೇಳೋ ಇದ್ರಾಗ ಇದ್ದಿದ್ದಿಲ್ಲ, ಹಾಗಾಗಿ ಸುಮ್ಮನೆ ಆಗಿದ್ದೆ. ಆಮೇಲೆ ಹೇಳಿದ್ರಾಯ್ತು ಅಂತ ಸುಮ್ಮನಿದ್ದೆ. ಮತ್ತು ಇಲ್ಲಿಗೆ ಅದಕ್ಕೆ ಊರಿಗೆ ಅದಕ್ಕೆ ಬಂದಿದ್ದೆ ನಾನು ಹೇಳ್ಬೇಕಂತ. ಆದರೆ ನೀನು ಇಲ್ಲಿ ಬೇರೆ ಬೇರೆನೇ ಮಾಡಕತ್ತಿ, ಅದಕ್ಕೆ ಇದು ಚಲೋ ಕಾಣಲತ್ತ ನಾನು ಕರ್ಕೊಂಬಂದ್ಬಿಟ್ಟೆ.
ಏ ಯವ್ವೋ, ನಾ ಏನು ಮಾಡ್ಲೇ ಯವ್ವ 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 ಯವ್ವ. ಅಲ್ಲ, ಇದ್ರ ಮಾರಾಗ ನಮ್ಮ ಸಿಗಿಸ್ಲಿ. ಎಂತ ಹೆಂಗ್ಸದ ಯವ್ವ ಇದು? ಇಂತಕ್ಕೆ ನಾ ಮದುವೆ ಆಗಿದ್ನಿ. ಅಲ್ಲ, ಮನೆ ನೋಡಕ್ ಹೋಗಿದ್ದ ಹುಡುಗಿ ಎಂತ ಚಂದ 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 ಚಲೋ ಇದ್ದು, ಆ ಕೈ ತಕೊಂಡು ಮುಟ್ಟಂಗಿದ್ದಳು. ಅಂತ ಪೋರಿನ್ ಬಿಟ್ಟು ಇಂಥದಕ್ಕೆ ಮದುವೆ ಆಗಿಲ್ಲ. ಅಲ್ಲೇ ಅಲ್ಲ, ಏನು ನೋಡಿ ಪ್ರೀತಿ ಮಾಡಿಲ್ಲ ಇದಕ್ಕ?
ಪ್ರವೀಣ್, ನಿಮ್ಮಮ್ಮ ತುಂಬಾ ಮಾತಾಡ್ತಾ ಇದ್ದಾರೆ, ನಂಗೆ ಇಷ್ಟ ಆಗ್ತಾ ಇಲ್ಲ ನೋಡು.
ಏನ ಇಷ್ಟ ಆಗಲಾಗಿದೆ? ಇಷ್ಟ ನಿನ್ನ ಇಷ್ಟ ಕಷ್ಟ ಕಟ್ಕೊಂಡು ನಾ ಏನ್ ಮಾಡ್ಲಾ? ನಾನು ಹಗ್ಗದ ಅಂಡಿ. ಯಾವ ಇಲ್ಲ ನನ್ನ ಮಗನಿಗೆ ಗಟ್ಟಿ ಬಿದ್ದಿದ್ದೀನಿ ನೀನು? ಏನ್ ಮಾಡಿದ್ ನನ್ನ ಮಗನಿಗೆ? ನನ್ನ ಮಗನ ಸಿಕ್ಕಿದ ನಿನಗೆ ಬೆನ್ ಹತ್ಲಕ ಯಾವಾಗ ಕಿಸಿ ಯಾವನು ಸಿಕ್ಕಿದಿಲ್ಲ ನಿನಗೆ?
ಏ ಗಿರಿಜಾ, ಅಲ್ಲ, ಮಗ ಮದುವೆ ಆಗಿ ಬಂದೀನಿ ಅಂತ ಹೇಳಕತ್ತಾನ. ಅವನ ಮನೆ ಬಾಗಲ್ದಾಗ ನಿಂದ್ರಸ್ಕೊಂಡು ಹಿಂಗೆಲ್ಲ ಮಾತಾಡ್ತಿಲ್ಲ. ಆಜು ಬಾಜು ನೋಡಿದವ್ರು ಏನು ಅನ್ನಂಗಿಲ್ಲ. ನಡಿ ಒಳಗೆ ನಡಿ, ಮೊದಲು ಒಳಗೆ ನಡಿ, ಆಮೇಲೆ ಮಾತಾಡೋಣ ಅಂತ ಏನಿದ್ದಿದ್ದು.
ನೀವು ಸುಮ್ ಕುಂದ್ರಿ. ನೀವು ಇದ್ರಾಗ ನಡಬಾರ ಪಂಚಾಯತಿ ಮಾಡಕ್ ಬರ್ಬೇಡ್ರಿ ಇಲ್ಲಿ. ಅಲ್ಲ, ಈ ಹಲ್ಕಟ್ ಬಾಡ್ಯಾಗ ನಾವೇನ್ ಅಪ್ಪ ಅವ್ವ ಸತ್ತಿದ್ವನ? ನಮಗೊಂದು ಮಾತು ಹೇಳಾರ್ದಂಗ ಮದುವೆ ಆಗ್ಯಾನ. ಯಾವಾಗಿನ ಅದು ಯಾವಾಗ ಏನ್ ಕತ್ತಿನೋ, ಆಕಿನೇನು ಹಿಂದೇನು ಮುಂದೇನು, ಅಪ್ಪ ಅವ್ವ ಯಾರು ಏನಿಲ್ಲ, ಅವೆಲ್ಲ ಗೊತ್ತಿಲ್ಲ ಏನಿಲ್ಲ. ಮದುವೆ ಆಗಿ ಕರ್ಕೊಂಬಂದಾನಂತೆ, ಕರ್ಕೊಂಬಂದಾನ. ಈಗೇನು ಆಸ್ತಿ ಐತೆ, ಏನು ಅಂತಸ್ತು ಐತೆ, ಇಲ್ಲ, ಅವೇನಿಲ್ಲ. ಹಾಂ, ಯಾವಾಗಿನ ಕರ್ಕೊಂಬರೋಣ, ನಾ ಸೊಸಿ ತಪ್ಕೊಂಡ್ಬಿಡ್ಬೇಕನ? ಹ್ಞೂ, ಎಂದೂ ಆಗಂಗಿಲ್ಲ ಅದು. ಸೊಸಿ ಇಲ್ಲ ಪಿಸಿ ಇಲ್ಲ. ಅಲ್ಲ, ಮದುವೆ ಆಗ ಬಂದಾನೀಗ, ನೀವು ಒಪ್ಕೊಂಡ್ರೆಟ್ಟು ಬಿಟ್ರೆಟ್ಟು ಅವ ಆಕಿನ ಹೆಂಡತಿ ತಕ್ಕೊಳಣ. ಮತ್ತೆ ನಿಂದ ಏನೈತಿ ನಡ್ಬರ್ಕ? ಸುಮ್ ಕೂತ್ರಿ ನೀನು. ಅತ್ತಿ, ನಾ ನಿನ್ ಮಗನಿಗೆ ಹೇಳತ್ತೀನಿ, ನಿನಗೂ ಹೇಳಕತ್ತೀನಿ. ಮತ್ತೆ ಬಾಯಿ ಮುಚ್ಕೊಂಡು ಸುಮ್ ಕೂತ್ರ ಪಾಡೈತಿ. ಮತ್ತೆ ಇಲ್ಲ ಕೈ ಸಿಕ್ಕಿ ತಗೊಂಡ ಇಕ್ಕರಿಸಿ ಬಿಡ್ತೀನಿ ಈಗ ನಾನು. ಅಲ್ಲ, ಯಾವಾಗಿನ ಕರ್ಕೊಂಬರೋಣ, ಸುಸಿಯ ತಕ್ಕೊಂಡ್ಬಿಡ್ಬೇಕನ ನಾನು? ಅಲ್ಲ ಹಲ್ಕಟ್ ಪಡೆ, ಒಂದು ಮಾತು ಅಪ್ಪ ಹೋಗಿ ಹೇಳ್ಬೇಕನ್ನೋಟು ಖಬರಿಲ್ಲ ನಿನಗೆ? ನಿನ್ನಷ್ಟಕ್ಕೆ ನೀ ಮದುವೆಯಾಗಿ ಬರಂಗಿತ್ತಂದ್ರ ಮತ್ತೆ ಇಲ್ಲ ಬಂದು ಸಾಯ್ಲಕ್ಕ ಹೋಗ್ಬೇಕಲ್ಲೇ. ಸುಮ್ ಸತ್ತಾನ ತಿಳ್ಕೊಂಡು ಸುಮ್ಮನೆ ಇರ್ತಿದ್ನಲ್ಲ ನಾನು.
ಅತ್ತೆ, ನೀವು ತುಂಬಾ ಮಾತಾಡ್ತಾ ಇದ್ದೀರಾ. ಅಲ್ಲ, ನೀವು ನನ್ನ ಗಂಡನ್ಗೆ ಆ ಥರ ಎಲ್ಲ ಬೈಯಕ್ ಹೋಗ್ಬೇಡಿ. ಏನಕ್ಕೆ ಬೈತಾ ಇರೋದು ನೀವು? ಅಲ್ಲ, ನಾವಿಬ್ರು ಮ್ಯಾಚೂರ್ಡ್ ಆಗಿದ್ದೀವಿ, ನಮ್ಮಿಬ್ರಿಗೂ ಮದುವೆ ಆಗೋ ರೈಟ್ಸ್ ಇದೆ, ನಾವು ಮದುವೆ ಆಗಿದ್ದೀವಿ. ಅದನ್ನೆಲ್ಲ ನಿಮ್ಗೆ ನಿಮ್ಮ ಹತ್ರ ಏನು ಹೇಳೋದು? ನಮ್ಮ ಅಪ್ಪ ಅಮ್ಮನ ಹತ್ರನೂ ನಾನು ಹೇಳಿಲ್ಲ. ಹಾಗಂತ ನಮ್ಮ ಅಪ್ಪ ಅಮ್ಮ ಹಾಗೆ ಅಂದ್ರ ನಮಗೆ? ನೀವು ಮಾತಾಡ್ತಿರೋದು ನೋಡಿದ್ರೆ ಬೆಂಗಳೂರವ್ರು ಅನ್ಸುತ್ತೆ. ಹಾ, ಹೌದಕ್ಕ, ನಮ್ದು ಬೆಂಗಳೂರೇ. ನನಗೆ ಪ್ರವೀಣ್ ಸಿಕ್ಕಿರೋದು ಬೆಂಗಳೂರಲ್ಲೇನೆ. ನಾವಿಬ್ರು ಒಂದೇ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆಮೇಲೆ ನಮ್ಮಿಬ್ರು ಕಾಲೇಜ್ ಕೂಡ ಒಂದೇ. ಸೊ ಹಾಗಾಗಿ ನಾವು ಓದ್ಬೇಕಾದ್ರೆ ಲವ್ ಮಾಡ್ತಾ ಇದ್ವಿ. ಆಮೇಲೆ ಇಬ್ರಿಗೂ ಜಾಬ್ ಸಿಕ್ಕ ಮೇಲೆ ಮದುವೆ ಆದ್ವಿ ಅಷ್ಟೇ. ಅಲ್ಲ, ಇಷ್ಟು ಸಿಂಪಲ್ ವಿಷಯಕ್ಕೆ ಇವ್ರು ಯಾಕೆ ಇಷ್ಟೊಂದು ಮಾತಾಡ್ತಾ ಇದ್ದಾರೆ? ನಂಗೆ ಅರ್ಥ ಆಗ್ತಾ ಇಲ್ಲ.
ಯವ್ವ, ನಾ ಏನು ಮಾಡ್ಲಿ ತಾಯಿ? ಅಲ್ಲ ಏವ ರೀ, ನೋಡ್ರಿ. ಅಲ್ಲ, ಇದು ಸಿಂಪಲ್ ಅಂತ, ಇದು ಸಿಂಪಲ್. ಸಿಂಪಲ್ ಅಂದ್ರೆ ಏನ? ನಿನ್ನ ಮಟ್ಟ ಸಿಗಸ್ಲಿ. ಹಾ, ಮದುವೆ ಅನ್ನೋದು ಎಂತ ದೊಡ್ಡ ವಿಚಾರ ಗೊತ್ತೈತೆ ನಿನಗೆ ಏನಾರ? ಹಾ, ಆಚಾರ ವಿಚಾರ ಏನಾರ ಐತನ ನಿನಗೆ ಒಂದಿಟ್ಟು? ಸಿಂಪಲ್ ಆತ ಸಿಂಪಲ್. ಏ ಅವ್ವ ತಾಯಿ, ಅದೇನು ಸಿನಿಮಾನ ಇದು? ಹಾ, ಜೀವನ ಐತಿ ಜೀವನ.
ಅಯ್ಯೋ ಹೋಗ್ಲಿ ಬಿಡಿ ಅಕ್ಕ. ಅಲ್ಲ, ಅವರಿಬ್ರು ಪ್ರೀತಿಸಿದ್ದಾರೆ, ಮದ್ವೆ ಆಗಿದ್ದಾರೆ, ಅದ್ರಲ್ಲಿ ಎಲ್ಲದೆ ತಪ್ಪು? ಬಿಡಿ, ಇವಾಗ ನೀವು ಏನ್ ಮಾಡಿದ್ರು ಅವರಿಬ್ರು ಬದಲಾಯಿಸಕ್ಕಂತೂ ಆಗಲ್ಲಲ್ಲ.
ಏಯ್ ಜುಟ್ಲಿ ಮಾರಕನೆ, ಮತ್ತೆ ನೋಡ, ಮತ್ತೆ ಹೇಳ್ತೀನಿ ನಿನಗ. ಅಲ್ಲ, ನನ್ನ ಗಂಡ ನನ್ನ ಅತ್ತಿನೇ ಬಾಯಿ ಮುಚ್ಕೊಂಡು ನಿಂತಾರಲ್ಲಿ, ಮತ್ತೆ ನೀನ್ ಏನೈತಿ ನಡ್ಬರ್ಕು? ಕಲ್ಲ ಬಂದ ಇಲ್ಲಿ ಹೇಳಕ ಪಂಚಾಯತಿ ಮಾಡಕ. ಅಲ್ಲ, ಪಂಚಾಯತಿ ಮಾಡ್ತಿ ಯಾರನ್ನ ಕರ್ಸಿದ್ರ ನಿನಗಿಲ್ಲಿ?
ಗಿರ್ಜ, ಅಲ್ಲ ಅವ್ರಿಗೆ ಯಾಕೆ ಬೇಕತಿ? ಅವ್ರು ಹೇಳಿದ್ರಾಗ ಏನು ತಪ್ಪದ? ಅವ್ರು ಹೇಳೋದು ಕರೆಕ್ಟೇ ಅದ. ಅಲ್ಲಿ ಇವಾಗ ಅವ್ರಿಬ್ರು ಮದುವೆಯಾಗಿ ಬಂದೀನಿ ಅಂತ ಹೇಳಕತ್ತಾರಲ್ಲ, ಆಲ್ರೆಡಿ ಅವ್ರ ಮದುವೆಯಾಗಿ ಎಷ್ಟು ವರ್ಷ ಆಗ್ಯದು ಏನು ಯಾರಿಗೆ ಗೊತ್ತದ? ಅವ ನಮ್ಮ ಮುಂದೆ ಈಗ ಹೇಳಕತ್ತಾನ, ಅವ್ನು ತಪ್ಪದ ಅದ್ರಾಗ. ಹಂಗಂತ ಹೇಳಿ ಈಗ ನಾವು ಅವ್ರಿಗೆ ಇಲ್ಲ ನಿಂದ್ರಿಸಿ ಮಾತಾಡಿದ್ರೆ ಹೋಗೋದು ನಮ್ಮ ಮನ ಮರ್ಯಾದೆನೆ, ಅವನದೇನಲ್ಲ. ನಡಿ ಒಳಗೆ ನಡಿ ಮೊದಲು ನೀ.
ನೋಡ್ರಿ, ನೀವೇನು ಹೇಳಿದ್ರು ಅಟ್ಟ. ಒಂದು ನನ್ನ ಮಗ ಒಬ್ಬನ ಮನೆ ಬರಬೇಕು, ಇಲ್ಲ ಅವ ಹಿಂಗೆ ಹಿಂಗ ಹೋಗ್ಲಿ, ನನ್ನ ಮಗನ ಹುಟ್ಟಿಲ್ಲ ತಿಳ್ಕೊತೀನಿ. ಅಲ್ಲ, ಯಾವಾಗ ಯಾವಕಿನಾರ ಕರ್ಕೊಂಬಂದ್ ಕಿಶಿಂದ್ರ ಮನೆಗೆ ಇಟ್ಕೊಳಕ ನನಗೇನು ಹುಚ್ಚನೇ ಕಡ್ದೈತನ?
ಹಾ, ಕಡ್ದಿದ್ರು ಕಡ್ದಿರ್ಬೇಕು ಬಿಡು, ಯಾಕಂದ್ರೆ ನೀವು ಮಾತಾಡೋದು ಹಂಗೆ ಇರುತ್ತೆ.
ಏನ ಗುಣಗಕತ್ತಿಯಲ್ಲ ಜುಟ್ಲು ಮಾರಿ.
ಅಯ್ಯೋ ಅಕ್ಕ, ಹೋಗ್ಲಿ ಬಿಡಿ ಅಕ್ಕ. ಅಲ್ಲ, ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕೆ ಇಷ್ಟೊಂದು ದೊಡ್ಡ ರಂಪ ಮಾಡ್ತಾ ಇದ್ದೀರಾ? ಅಲ್ಲ, ನೀವೇ ಹೇಳಿ, ಎಷ್ಟು ದಿನ ಅಂತ ನಿಮ್ಮ ಮಗನ ಬಿಟ್ಟಿರ್ತೀರಾ ನೀವು? ನಿಮ್ಗೆ ಇರೋದೇ ಒಬ್ಬನೇ ಮಗ ಅಂತ ಹೇಳ್ತೀರಾ. ಸೊ ಇರ್ಲಿ ಬಿಡಿ, ಪರವಾಗಿಲ್ಲ. ಅಲ್ಲ, ಯಾರನ್ನೋ ಮದ್ವೆ ಆಗೋ ಬದಲು ಅವ್ನು ಇಷ್ಟಪಟ್ಟಿರೋ ಹುಡುಗಿನ ಮದ್ವೆ ಆಗಿದ್ದಾನೆ ಅಷ್ಟೇ ಅಲ್ವಾ? ಅದ್ರಲ್ಲಿ ಏನಿದೆ ತಪ್ಪು? ಹೋಗ್ಲಿ ಬಿಡಿ, ಮನೆ ಒಳಗಡೆ ಕರ್ಕೊಳ್ಳಿ, ಆಮೇಲೆ ಮುಂದಿನ ಏನಾದ್ರೂ ಮಾತಾಡಿ ಪಾಪ.
ಯಪ್ಪ ಗುಂಡು, ನಡಿ ಒಳಗೆ ನಡಿ. ಅಲ್ಲ, ನಿಮ್ಮ ಅವ್ವನ್ ಕೇಳ್ಕೊಂಡಿಲ್ಲ ನಿಂತಿಯಾನ? ನಡಿ ಒಳಗೆ ಬಾ, ಆಮೇಲೆ ಮುಂದಿನ ಏನಂತ ಮಾತಾಡೋಣಂತ. ನಡಿ ಒಳಗೆ ನಡಿ. ಇಲ್ಲ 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 ಇಲ್ಲ, ನಾ ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ. ಅಲ್ಲ, ಇವ ಹೆಂಗೆ ಮನೆ ಬರ್ತಾನೆ ನಾನು ನೋಡ್ತೀನಂತ.
ಗಿರ್ಜಿ, ಭಾಳ ಮಾತಾಡ್ಬೇಡ ಹೇಳ್ತೀನಿ. ಮತ್ತು ನನ್ನ ಸಮಾಧಾನಕ್ಕೂ ನನ್ನ ತಾಳ್ಮೆಗೂ ಒಂದು ಮಿತಿ ಇರ್ತೈತಿ. ಈಗ ಬಡಿಸ್ಕೊಬೇಡ ನನ್ನ ಕೈಯಿಂದ. ಅಲ್ಲ, ಮದುವೆಗೆ ಬಂದಾನ, ಏನು ಅವ್ನಿಗೇನು ಸಾಯಿಸ್ಬೇಕಂತ ಮಾಡಿ ಏನ ನೀನು? ಏ ಇಲ್ಲ, ಮನೆ ಕರ್ಕೊಳ್ಳಲ್ಲ ಏನು ಪರ್ಮನೆಂಟಾಗಿ ಅವ್ನ ಮನೆಯಿಂದ ಹೊರಗೆ ಹಾಕ್ಬೇಕಂತ ಮಾಡಿದ್ದಿ? ಅಲ್ಲ, ಆತವು ಹಾಗೆ ಸಣ್ಣ ತಪ್ಪು ಕೆಲಸ ಆತವು, ಅವಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಅವ ಇಷ್ಟಪಟ್ಟಾನ ಮದುವೆಗೇನ ಬಂದಾನ, ಬಿಟ್ಟು ಬಿಡುವತ್ತಾಗ. ಯಾರನ್ನೋ ಒಬ್ರನ್ನ ಮದುವೆಯಾಗಿ ಚಲೋ ಇದ್ರೆ ಅಟ್ಟ ಸಾಕು ನಮಗೆ. ನಮಗೇನು ಬೇಕಾಗೈತಿ? ಹಾಂ, ಅವ ಚಲೋ ಇರೋದು ಬೇಕಿಲ್ಲ ಮತ್ತು ಅಟ್ಟ ತಿಳ್ಕೊ, ಸುಮ್ ಕುಂದ್ರು. ಅಮ್ಮ ಪ್ಲೀಸ್ ಅಮ್ಮ, ಯಾಕೆ ಈ ಥರ ಮಾತಾಡ್ತಾ ಇದೀಯಾ? ಅಲ್ಲ, ನಿನಗೆ ನಾನು ಖುಷಿಯಾಗಿರೋದು ಇಷ್ಟ ಇಲ್ವಾ ಹೇಳು?
ಅಲ್ಲಲ್ಲ, ನೀ ಖುಷಿಯಾಗಿರ್ಬೇಕತ್ತನ ಅಂತ ಚಲೋ ಹುಡುಗಿನ ಹುಡುಕಿದ್ದೆ ನಾನು. ಎಂತ ಆಸ್ತಿ ಇತ್ತು ಗೊತ್ತನ ಅವ್ರದ್ದು? ಅಂತ ಆಸ್ತಿ ಇರೋಂಥ ಹುಡುಗಿನ ಬಿಟ್ಟು ಕೇಶಂದ್ರ ಯಾವತ್ತಿನ ಮದುವೆ ಬಂದಿಯಲ್ಲಲೇ ನೀನು? ಓಹೋ, ಅಂದ್ರ ಈಕಿಗೆ ಮದುವೆಯಾಗಿ ಬಂದಿದ್ದು ತ್ರಾಸಿಲ್ಲ ನಿನಗೆ. ಈಕಿಗೆ ಆಸ್ತಿ ಯಾದ ಇಲ್ಲ ಅನ್ನೋದು ಚಿಂತೆ ಆಗೈತಿ ನಿನಗೀಗ.
ಓ ಗಾಡ್, ಯಪ್ಪ, ಇನ್ನು ಏನೇನ್ ನೋಡ್ಬೇಕು ಈ ಕಣ್ಣಲ್ಲಿ?
ನೀ ಏನ್ ನೋಡ್ಬೇಡವ, ಕಣ್ಣು ಮುಚ್ಕೊಂಡು ಸುಮ್ಮನೆ ನಿಂದ್ರು. ಇದು ನಮ್ಮ ಮನೆ ವಿಷಯ ಐತಿ, ನಾವು ಮಾತಾಡ್ತೀವಿ. ನೀ ಬಾಯಿ ಮುಚ್ಕೊಂಡು ಕುಂದ್ರು, ವಲ್ಲಂದ್ರೆ ಹೋಗು ಮನೆಗೆ.
ಪ್ರವೀಣ್, ಏನಿದು? ಅಲ್ಲ, ನಿಮ್ಮಮ್ಮ ನೋಡಿದ್ರೆ ಇಷ್ಟೊಂದು ಮಾತಾಡ್ತಿದ್ದಾರೆ, ನೀನ್ ಸುಮ್ಮನೆ ಇದೆಯಾ? ಅಲ್ಲ, ಮನೆ ಬಾಗಿಲು ನಿಂದಿಸ್ಕೊಂಡು ಇಷ್ಟೆಲ್ಲ ಮಾತಾಡ್ಬೇಕಾ? ನನ್ಗೇನು ಗತಿಗೆಟ್ಟು ಬಂದಿದ್ದೀನಿ ನಾನು ನಿಮ್ಮ ಮನೆಗೆ? ಪ್ರತಿ ತಿಂಗಳು 2 ಲಕ್ಷ 3 ಲಕ್ಷ ಸಂಬಳ ತಗೊಳ್ತೀನಿ ನಾನು. ನನಗೆ ಇದೆಲ್ಲ ಟಾಲರೇಟ್ ಮಾಡೋಕ್ಕಾಗಲ್ಲ, ಪ್ಲೀಸ್. ನಾನು ಹೊರಡ್ತೀನಿ ಅಷ್ಟೇ, ನಾನು ಬರೋದಿಲ್ಲ ನಿಮ್ಮ ಮನೆಗೆ, ಬರೋದೇ ಇಲ್ಲ ನಾನು. ಬೇಕಿದ್ರೆ ನೀನು ಬಾ, ಬೇಡ ಅಂದ್ರೆ ನೀನು ಇಲ್ಲೇ ಇದ್ಬಿಡು. ನಾನಂತೂ ಇರೋದಿಲ್ಲ ಈ ಮನೆಯಲ್ಲಿ.
ಏನು 2 ಲಕ್ಷ 3 ಲಕ್ಷ ಪಗಾರ ಐತೆ ಈಕಿಗೆ?
ಹ್ಞೂನಮ್ಮ, ನನಗೆ ಎಷ್ಟು ಸ್ಯಾಲ್ರಿ ಇದೆಯೋ ಇವಳಿಗೂ ಅಷ್ಟೇ ಇರೋದು.
ಅಯ್ಯವ್ವ, ಅಲ್ಲ ಗುಂಡೆ, ಮೊದ್ಲ ಹೇಳ್ಬೇಕಿಲ್ಲ? ಏ ನಿನ್ನ ಗಂಡಸ, ಅಲ್ಲ ಮದುವೆ ಮಾಡ್ಕೊಂಡು ಕಿಶಿಂದ್ರ ಹಿಂಗ ಬಾಗಲ್ದಾಗ ಬಂದು ನಿಂದಿರ್ತಾರನ? ಅಲ್ಲ, ನಿನ್ನ ಐತಿ ಮನಿ, ಒಳಗ್ ನಡಿ.